Friends, welcome back to Greeshma's YouTube channel. ಮನೇಲಿ ಒಂದು ಮಗು ಇರಲಿ, ಮುಖದ ಮೇಲೆ ನಗು ಇರಲಿ, ನಗ್ತಾರೆ ನಗೆ ಸರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಸಡನ್ ವ್ಲಾಗ್, ಯಾಕೆ ಅಂದರೆ ಇವತ್ತು ನಮ್ಮ ಮುದ್ದು ಸೊಸೆ ಶೂಟಿಂಗ್ ಸೆಟ್ಟಲ್ಲಿ ಫೈಟಿಂಗ್ ಸೀನ್ ಇದೆ. ಸೊ ನಮ್ಮ ಭದ್ರಾ ಬಾವ ಅವರು
ಸರ್ ಕ್ಯಾಮ್ರಾ ಮೇಲೆ ಆಯ್ತಾ?
ಎಲ್ಲ ಕುಂಟೆ ಪಿಲ್ಲೆ ಆಡಕ್ ರೆಡಿ ಮಾಡ್ತಾ ಇದ್ದಾರೆ,
ಇಲ್ಲಿ ನಾವು ಕುಂಟೆಬಿಲ್ಲೆ ಇಲ್ಲಿ ನಾವು ಕುಂಟೆಬಿಲ್ಲೆ ಆಡ್ತಾ ಇದ್ದೀವಿ. ನಮ್ಮ ಭದ್ರಾ ಭಾವ ಅವರು ಫೈಟ್ ಮಾಡ್ತಾರೆ.
ಫೈಟಿಂಗ್ ಮಾಡ್ತಾರೆ.
ಸೊ ಆ ಸೀನಲ್ಲಿ ನಾವು ಇದ್ದೀವಿ, ಹಾಗಾಗಿ ಇಲ್ಲಿ ಕುಂಟೆಬಿಲ್ಲೆ ಆಡ್ತಾ ಇರ್ತೀವಿ. ನೋಡೋಣ ಸೀನ್ ಎಷ್ಟು ಮಜ ಮಜವಾಗಿರುತ್ತೆ ಅಂತ. ಇದನ್ನ ಹಾಕೋಕೆ ಹರಸಾಹಸ ಆಗೋಯಿತು.
ಮೇಲೆ ಮೇಲೆ
ಅವ್ರಿಗೆ ಒಂದು ಬರ್ತಾಯಿದ್ರೆ ಇವ್ರಿಗೆ ಇನ್ನೊಂದು ಬರ್ತಾನೆ ಇಲ್ಲ. ಅದಕ್ಕೆ ಇವಾಗ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ವ್ಲಾಗ್ನ ಪೂರ್ತಿ ನೋಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಮ್
ನನ್ನ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಅಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಇಲ್ಲಿ ಹೇಗಾಗ್ತಾ ಇದ್ದಾರೆ ಅಂತ.
ಹ್ಮ್
ಎಡಿ ಎದ್ಬಿಡಿ ಎದ್ಬಿಡಿ ಮಕ್ಳು ಎದ್ಬಿಡಿ.
ಹೊಡಿತಾರೆ ಸರ್.
ಆಮೇಲೆ ಒನ್ ಇಷ್ಟು ದೊಡ್ಡದಿರಲ್ಲ, ಇಷ್ಟು ದೊಡ್ಡದು ಹಾಕ್ಬಾರ್ದು, ಜಂಪ್ ಮಾಡಕ್ಕಾಗಲ್ಲ ಯಾರಿಗೂ.
ಔಟ್ ಆಗ್ಬೇಕು ಅಂತಾನೆ.
ಏ, ಇಷ್ಟು ದೊಡ್ಡದು ಹಾಕಿದ್ರೆ ಆಗಲ್ಲ. One two three four five six seven.
ಇಲ್ಲಿ ನೋಡಮ್ಮ, One three.
ಆದರೂ ಕೊರಡಲ್ಲ.
ಹಾ ಓಕೆ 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 ಕೊಡ್ರ ಇಲ್ಲಿ. ನನ್ಗೆ ಗೊತ್ತಿರೋ ಆಟನ ಯಾಕಂಗ್ ಕೊಡ್ರ ಇದು.
ಅಷ್ಟೇ, ಮಿಡ್ಲಲ್ಲಿ ಒಂದ್ ಲೈನು ಅಷ್ಟೇ. ಅಪ್ಪ, ಇಷ್ಟ ಹಾಕಕ್ಕೆ
ಎಷ್ಟು ಕಷ್ಟ ಆಯ್ತಲ್ಲ.
ಕರ್ಮ.
ರಂಗೋಲಿ ಹಾಕಿ, ರಂಗೋಲಿ ಹಾಕಿ.
ಏನ್ ಆಡ್ತಾ ಇದ್ದೀರವ್ವ?
ಏ, ದಮ್ಕೇಸಿನ ಆಯ್ತು ಕಾಯತು ತುಕಾಲಿ ಅದ್ಯಾ ಅಂತೆ.
ಅಯ್ಯಯ್ಯೋ, ಹಾ ಹೇಳ್ರವ್ವ. ಯಾ
ಕುಂಟೆ ಬಿಲ್ಲೆ ಆಡ್ತಾ ಇದೀವಿ ನಾವು.
ನೋಡ್ರಪ್ಪ ಹೆಂಗ ಆಡ್ತಾವ್ರೆ.
ಹಾ,
ಸರ್ ಸರ್ ಮೈಕ್ ಕೊಟ್ಟಿದ್ದೀನಿ. ಸರಿಗಾಯ್ತಾ?
ಆಮೇಲೆ ಎರಡಕ್ಕೆ ಹಾಕ್ಬೇಕು.
ಇರಾಗಾಯ್ತಾ? ಮರ್ತೋಗಿತ್ತು ಕಣಮ್ಮ, ಯಾವಾಗೂ ಆಡಿರೋದು.
ಹಾ, ನಮಗೆ ಹೆಂಗ್ ನೆನ್ಪಿರುತ್ತೆ?
ಅಷ್ಟಾಯ್ತು. ಹಂಗ್ ಮುಖ ನೋಡ್ತೀನಿ ನೀನೇನ್ ಡಾನ?
ಔಟ್ ಔಟ್
ಅಕ್ಕನ ಹತ್ರ
ಅಕ್ಕ ತಗೋ, ಈಗ ನೀನಾಡು.
ಹಿಂಗ್ ಬಂದ್ರಿ ಹಿಂಗ್ ಬಂದ್ರಿ ಟರ್ನ್ ಆದ್ರಿ ಸರ್. ಏನೋ ನಗು ಬಂತು, ಹಂಗೇ ಇಲ್ಲ ಹಾಕಿ ಸರ್ಕಲ್ಲ.
ಹೋಗಿ. ಓಕೆ, ಹೋಗೋದ್ರಿಂದ ರೆಡಿ. ಅಣ್ಣನಿಗೆ ಕೋಪನೂ ಬರ್ತದೆ ಅಣ್ಣ, ಕೋಪ ಬರ್ತದೆ ಅಣ್ಣ ನಿನ್ಗೆ. ಹಂಗೆ ನೋಡಿದ್ರಿ ಲೇ, ಹೋಗ ಚೌಕ ಬರ ಆಡೋ, ಹೋಗ್ ಲೂಡ ಆಡೋ, ಕುಂಟೆ ಬಿಲ್ಲಿ ಆಡ್ತಾ ಕೂತವನೆ, ದನ ಕಾಯಕ್ಕೂ ಬೇಡ. ನಗ್ತವ್ರ ನಗ್ತವ್ರ ನಗ್ತವ್ರೆ.
ನೋಡಿ ನಮ್ಮ ಡೈರೆಕ್ಟರ್
ಯಪ್ಪ,
ನೋಡಿ ಸರ್, ನಾವು ಇಲ್ಲಿದ್ದೀವಿ.
ನಿಮ್ ತಲೆ ಮೇಲೆಲ್ಲ ಬಿದ್ಬಿಟ್ಟಾಯ್ತು. ಆಮೇಲೆ ಹುಷಾರು ಇಬ್ರು.
ಬಿದ್ರೆ ನಾವೇನ್ ಮಾಡೋದು? ನಮ್ಮ ಡೈರೆಕ್ಟರ್ ಸರ್ಗೆ ಪ್ರತಿಮಾ ಅಕ್ಕ ಹೇಳಿದ್ರು,
ನೋಡ ಎಲ್ಲ ಶೇಷ, ಏ ಶೇಷ,
ನಮ್ ಡೈರೆಕ್ಟರ್ ಸರ್ಗೆ ಪ್ರತಿಮಾ ಅಕ್ಕ ಹೇಳಿದ್ರು, ಬಿಡಿ ಸರ್ ನಿಮ್ಗೆ ಮರ ಹತ್ತಕ್ಕೆಲ್ಲ ಬರಲ್ಲ ಅಂತ.
ಹತ್ತೆ ತೋರಿಸ್ಬಿಟ್ರಾ?
ಮತ್ತೆ ತೋರ್ಸ್ಬಿಟ್ರು.
ಈಗ ಪ್ರತಿಮಾ ಅಕ್ಕನ ಆಸೆಗೆ ಮೇಲೆ ಹತ್ತಿದ್ರ?
ಅದೆಲ್ಲ ಬಿಡಿ ಅಂತ.
ಹಬ್ಬ.
ನೆಟ್ಟಗ್ ನೋಡ್ಕೊಂಡು ಆಡ್ಬೇಕು ತಾನೆ, ಮರ್ತೋಗಿತ್ತಾ?
ಸರ್ ಹೇಳುದು, ಅಲೋ ಸುಂದ್ರ ಬಾಬಾ, ಏನ್ ಸುಮ್ನೆ ಜಮ ಕೊಡ್ಕೋಬೇಡಿ.
ಈ ಭದ್ರಗೌಡಂಗೆ ಬತ್ತದ ಅಂತ ಕೇಳ್ತಾ ಇದ್ದೀರಾ?
ನಾನು ಆಡದೆ ಇರೋ ಆಟ ಇಲ್ಲ, ಈ ಆಡ್ತಲ್ಲ ನಂತರ ಪಂಟ್ರು ಪಂಟ್ರು ಇದ್ದಂಗೆ. ಆಕ್ಷನ್.
ಆ ಸಾರಿ ಸರ್, ಅದು ನಿಮ್ ಡೈಲಾಗ್ ಮರ್ತೋಗ್ಬಿಟ್ಟೆ.
ರೋಲ್ ಆಕ್ಷನ್.
ನಿಮ್ ಡೈಲಾಗ್ ಬರ್ತದೆ.
ಕೇಳಬೇಕಲ್ಲ ಸರ್ ನಾನು.
ಏ ಕಾರ್ಡ್ ಚೇಂಜ್ ಮಾಡಬೇಕು.
ರೋಲ್. ಇಟ್ಕೊಂಡ್ರು, ತಿರುಗಿಸಿದ್ರು ತಿರುಗಿಸು ತಿರುಗಿಸು ತಿರುಗಿಸಿದ್ರು, ಹೊಡೆದ್ರು. ಖುಷಿ ಖುಷಿ ಆಯ್ತು, ಖುಷಿ ಆಯ್ತು, ಖುಷಿ ಆಯ್ತು. ಈಗ ಸೀರಿಯಸ್ ಆಗಿ ಮಾಡ್ತಾರೆ. ಜಿಗ್ ಜಿಗ್ ಇಲ್ಲ ಎಲ್ಲ ಅಟ್ ಎ ಟೈಮ್ ಎಲ್ಲರೂ ನೋಡಿದ್ರು ಹೊಡೆದು ಹೊಡೆದ್ರು ಎಲ್ಲ ಬಿದ್ರು. ಆಯ್ತು, ಖುಷಿ ಆಯ್ತು. ಹಿಂಗೆ ಚಪ್ಪಾಳೆ ಬಡಿದ್ರಿ ಒಂದ್ಸರಿ, ಹ್ಮ್, ಖುಷಿ ಆಯ್ತು. ಕೈ ಇಳಿಸ್ಬಿಡಿ. ಹಂಗೆ ನೋಡಿದ್ರಿ, ಹಂಗೆ ನೋಡಿದ್ರಿ.
ಅಲ್ಲ, ಕೇಳ್ದೆ ನಿಮ್ಗೆ ಯಾವ್ದ್ರದ್ದು ಅಂತ.
ನಾಗು ಸರ್
ಸೊ ನಾನು ಈ ವ್ಲಾಗ್ನ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಅವತ್ತು ಬರೀ ಇಲ್ಲೆಲ್ಲ ಕುಂಟೆ ಬಿಲ್ಲೆ ಆಡಿ ಅದಾದಮೇಲೆ ಕ್ಲೋಸಪ್ಗಳೆಲ್ಲ ತೊಗೊಂಡ್ರು, ರಿಯಾಕ್ಷನ್ಸ್ ಎಲ್ಲ ತೊಗೊಂಡ್ರು.
ರಿಯಾಕ್ಷನ್ಸ್ ಎಲ್ಲ ಆಗಿತ್ತು. ಸೊ ಇವತ್ತು
ಆ್ಯಕ್ಚುಲಿ ಅವತ್ತು ಯಾಕೆ ಮಾಡಿರಲಿಲ್ಲ ಅಂದರೆ ಇವರು ಫೈಟರ್ಸ್ ಯಾರೂ ಬಂದಿರಲಿಲ್ಲ, ಮತ್ತು ಫೈಟು ಕೂಡ ಪ್ರಾಕ್ಟೀಸ್ ಆಗಿರಲಿಲ್ಲ. ನೋಡಿ ಫೈಟರ್ಸ್ ಎಲ್ಲ ಬಂದು
ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ನಮ್ಮ ಭಾವನ ಜೊತೆ ಫೈಟ್ ಮಾಡ್ತಾ ಇದ್ದಾರೆ,
ರೆಡಿ ಬಾಸ್, ಒಂಚೂರು ಮಳೆ ಬರಂಗಿದೆ ಪ್ಲೀಸ್.
ಹ್ಞೂ,
ನಮ್ಮ ಭಾವನ ಜೊತೆ ಫೈಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತೀನಿ.
ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ರೆಡಿ? ಆ ಇವರು ನೋಡೋಣ ನಾಗಣ್ಣ ಒಂಚೂರು ನಿಮ್ ರೈಟ್ ಹೋಗಿ ಬಸ್. ಐದು ಜನ ನಿಮ್ ರೈಟ್ ಹೋಗಿ ಬಂದ್ರ ಅವರು. ಒಂಚೂರು ಟ್ವೆಂಟಿ ಫೈವ್ ಬಟ್ ಈ ಟ್ರ್ಯಾಕ್ ಎಲ್ಲ ತೆಗಿಬೇಕು ಈ ಕಡೆ.
ಹಲೋ, ಲೆನ್ಸ್ ಯಾವುದು? ಫಿಫ್ಟೀನ್ ಲೆನ್ಸ್ ಎಲ್ಲ
ಇಲ್ಲಿ ಝೂಮ್ ಇನ್ ಝೂಮ್ ಔಟ್ ಎಲ್ಲ ಆಗ್ತಾ ಇರುತ್ತೆ. ಹೌದು, ಕರೆಕ್ಟ್.
ಇದು.
ನಮ್ಮ ಪ್ರತು ಮಾತ್ರ ಶೂಟಿಂಗ್ ಮಾಡ್ತಾವಳೆ. ಹಿಂಗೆ ಅವರೆಲ್ಲ ಮೀಟಿಂಗ್, ಇವಳು ಶೂಟಿಂಗ್. ಭಾರಿ. ಹೌದು, ಇವತ್ತೆಲ್ಲ ಒಟ್ಟಿಗೆ ಕೂತಿದ್ದೀರಲ್ಲ ಅಮ್ಮ, ನೀವು ಆ ಕಡೆ ಹೋಗಿ ಐದು ಜನನು ಒಟ್ಟಿಗೆ ಇದ್ದಂಗೆ ಆಗುತ್ತೆ.
ತುಂಬಾ ದಿವಸ ಆಯ್ತು,
ತುಂಬ ದಿನ ಆಗೋಯ್ತು, ಕರೆಕ್ಟ್.
ತುಂಬಾ ದಿನ ಆಯ್ತು. ಮದ್ವೆ ಮಾಡಿಕೊಟ್ಮೇಲೆ ಅಮ್ಮಮ್ಮ ಬನ್ನಿ.
ಹಾಂ ಹೇಳಿ.
ಮದ್ವೆ ಮಾಡಿಕೊಟ್ಮೇಲೆ ಮಗಳು ಮನೆಗೆ ಬಂದ್ಮೇಲೆ ಆಷಾಢಕ್ಕೆ ಆ, ಮನೆಯಲ್ಲಿ ಸಂತೋಷ ತುಂಬಿದೆ.
ಹ್ಞೂ ಹಾಂ ತುಂಬಿದೆ. ಆದರೆ ಈಗ ನಿಮ್ಮ ಅಳಿಯನ ಜೊತೆ ಇಲ್ಲಿ ಫೈಟ್ ಆಗ್ತಾ ಇದೆಯಲ್ಲ, ಏನು ಮಾಡೋದು?
ಇಲ್ಲಾಂದ್ರೆ
ಓ ಅಜ್ಜಮ್ಮ ನೋಡಿ ಅಲ್ಲಿ, ಇಲ್ಲಿ ನೋಡಿ ಅಲ್ಲಿ ಫೈಟ್.
ಇವರು ಆವೈ ಷಣ್ಮುಖಿ ಅಂತ,
ಸೊ
ನಿಮ್ಗೆ ಆವೈ ಷಣ್ಮುಖಿ ಅಂತ ಅಂತ.
ಅವ್ರಿಗೆ ಅದು ಕೇಳಿಸ್ಲೇ ಇಲ್ಲ.
ಕಾಲೇಜ್ದಂಗೆ ಹಂಗು ಹಿಂಗು ತಿರ್ಗಿ
ಎಷ್ಟು ಬಿಡೋದ
ಛೋಟಾ ಭೀಮಲ್ಲೆಲ್ಲ.
ಛೋಟಾ ಭೀಮು.
ಇಷ್ಟು ಚೆನ್ನಾಗಿಲ್ಲಲ್ಲ, ಸ್ಟಂಟ್ ಮಾಡ್ತಾ ಇದ್ದಾರೆ. ಹ್ಮ್.
ಆ ಏನಂದ ಅಹ್, ಆನಂದ ಏನಂದ ಮುಂದೆ ನೀವೇ ಫೀಲ್ ಮಾಡ್ಕೊಳ್ಳಿ.
ಹೊಡಿಯೋದು ಆನಂದ ಏನಂದ ಮುಂದಕ್ಕೆ
ನೀವೇ ಫಿಲ್ ಮಾಡಿ. ಓಡ್ರಿ ಓಡ್ರಿ
ಬನ್ನಿ.
ವಿದ್ಯಾ ಮತ್ತು ಸರ್ ಹೋಗ್ರಿ. ಯಪ್ಪ, ಒಂದು ನಿಮಿಷ ಫ್ರೀ ಸಿಕ್ಬಿಟ್ರೆ ಸಾಕು ಹಂಗೆ.
ಏನ ಎಲ್ಲದರಲ್ಲೂ ಎಚ್ ಎಫ್ ಹಾಕಿದ್ದಾರೆ. ನಾವ್ ಮಾತಾಡಿದ್ರೆ ಏನಿ ಮೈಕ್ ಮೈಕ್ ಅಣ್ಣನು ಸೈಲೆಂಟ್ ಆಗಿ ಕೂತಿದ್ರು, ಸುಮ್ಮನೆ ಕರೀತಾರ.
ಈಗ ಏನಕ್ಕೆ ನೀವು ಹೋದ್ರಿ ಹೇಳ್ರಿ ಫಸ್ಟು.
ಹ್ಮ್ ಅಲ್ಲಾಡ್ಸ್ಬೇಕಂತ ನೋಡ್ರಪ್ಪ, ಅಲ್ಲಾಡ್ಸಿ.
ಸುಮ್ಮನೆ ರೇ. ಹಾಂ,
ಅಲ್ಲ ಅಲ್ಲ, ಮುಲ ಮುಲ ಸುಬ ಮುಲ ಮುಲ ಮುಲ.
ಹೌದು.
ಬಚ್ಚಿಕೊಂಡ ಫ್ಲವರ ಅವಳು
ಹ್ಞೂ,
ಅವಳು ಮಿಂಚುಗಳ ಮುಚ್ಚಿಕೊಂಡ ಪವರ.
ಮಿಂಚುಗಳ
ಮತ್ತೆ ಕರೀತಾರೆ.
ನಾನು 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 ನೀನ್ ಬರ್ತಿದ್ದಂಗೆ ಸ್ವಲ್ಪ ಗಲಾಟೆ ಮಾಡ್ತೀವ ನಾವಿಬ್ರು.
ಹಾಂ ಹಾಂ, ಕರೀತಾರೆ ಬನ್ನಿ. ಹ್ಞೂ.
ಬರೇ ನನ್ ಮೇಲೆ ಕೂತ್ಕೊ.
ಹಾಚಿ ಲೀನಾಗಿ ಸರ್, ಲೀನಾಗಿ.
ರಾಘು ಸರ್ ಎಷ್ಟು ನಗ್ತಾ ಇದ್ದಾರೆ
ರೆಡಿ ರೆಡಿ ಅಮ್ಮಮ್ಮ, ಪ್ಲೀಸ್ ರೆಡಿ. ಬಿಡಿ ಅಲ್ಲಿ ಕಡ್ಡಿ ಬಿಡಿ. ರೆಡಿ ಟೇಕ್. ಅಮ್ಮಮ್ಮ ಹಿಂದೆ ಇರಿ, ಯಾಕೆ ಅಷ್ಟು ಮುಂದೆ ಬಂದಿದ್ರು ಒಬ್ರೆ? ಪೊಸಿಷನ್ ಅಲ್ಲಿ ಇತ್ತು. ಹಾ ರೆಡಿ.
ಸರ್, ಇದು ಸ್ಟಾರ್ಟಿಂಗ್ ಎಸಿತಾ ಇರುತ್ತೆ ಕಡ್ಡಿ.
ಹಾ ಆಹಾ ಲಾಸ್ಟ್ ಅಲ್ಲಿ ಹಂಗೆ ಮಾಡ್ತೀರಿ, ಹಂಗೆ ಮಾಡ್ತೀರಿ, ಹಂಗೆ ಮಾಡ್ತೀರಿ. ಝೂಮ್ ಬ್ಯಾಕ್, ಝೂಮ್ಗೆ ಎಸಿರಿ. ಹಂಗೆ ನೋಡೋದು.
ಆಕ್ಚುಲಿ ಇವಾಗ
ಸುಸ್ತಾಯ್ತು.
ಆಯ್ತು, ಆಫ್ ಮಾಡಿ.
ಇಡೀ ಕಂಟಿನ್ಯೂ ಕ್ಯೂ ಹೊಡೀರಿ ಸರ್. ಓಕೆ.
ಏನಾಯ್ತು ಮಕ್ಕಳ?
ಕಾಲ್ ನೋಯ್ತಾ ಇದೆ.
ಪಾಪ ಕಣ್ರು, ನಾನು ಎತ್ಕೊಂಡ್ಬಿಡೋಣ ಸೊಂಟದ ಮೇಲೆ ಇಬ್ರನ್ನ ಅಂದ್ರೆ ಆಗಲ್ಲ.
ಎಮ್ಮೆಗಳ ತರ ಬೆಳೆದಿದ್ದೀವಲ್ಲ ಅದಕ್ಕೆ.
ಹೌದು,
ಏನ್ ಏನ್ ಗೊತ್ತಾ?
ಏನು ಹೆಚ್ಚಂದ್ರೆ ಒಂದು ಲೋಟ ಟೀ ತಂದು ಕೊಡ್ಬೋದು, ಕಾಫಿ ತಂದು ಕೊಡ್ಬೋದು.
ಇದ್ದಾಗೆಲ್ಲ ಹಿಂಗೆ ಮಾಡ್ತಾ ಇದ್ವಲ್ಲ.
ಆ ನೋಡ್ರಪ್ಪ, ಮಕ್ಳ ಥರ ಮಣ್ಣಾಡ್ತವೆ ಎರಡು. ಹಾಂ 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 ಏನೋ ಬರಿತಾವಳೆ ನಮ್ಮ ವಿದ್ಯಕ್ಕ. Self love.
Saraswati ಸರು
ಏಯಪ್ಪ,
ಗ್ರೀಸು
ಸಣ್ಣ ಮಕ್ಕಳು ಇದಾದ್ರೂ ಚಂದ ಮಾಡಿರ್ತಾವ.
ಗ್ರೀಸು ಗ್ರೀಸು.
ಐಸು. ಹಾ
ಇದು ಯಾರು ಬರೆದ ಕಥೆಯು?
ಹ್ಮ್
ನಮಗಾಗಿ ಬಂದ ವ್ಯಥೆಯೋ ಕೊನೆಗೆ ಬರಲಿಲ್ಲ, ಸಾಂಗ್ ಬರೋದಿಲ್ಲ.
ಹ್ಮ್ ಮುಂದೆ ಹೇಳ್ರಿ ನೋಡ್. ಓ, ಏನ್ ಬರ್ಬೇಕಿತ್ತು ಇಲ್ಲಿ ಕೂತಲ್ಲಿ? ಹಂಗೆ ನಾನು ಕೂತಲ್ಲಿ ಏನ್ ಬರ್ತಾ ಇಲ್ಲ ಅಂತ ನೋಡ್ತಾ ಇದ್ದೀನಿ. ನೋಡಿ ಅಲ್ಲಿ ಸರು ಹೆಂಗ್ ಕುತ್ಕೊಂಡು ಮಣ್ಣು ಕೆರಿತಾವಳೆ. ಕೊಡು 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 ಕೊಡು, ಇನ್ನೊಂದು ಕೊಡು ಪ್ರತು, ಇನ್ನೊಂದು ಕೊಡು, ಇನ್ನೊಂದು ಕೊಡು.
ಓ ನಾನೇ ನನ್ನ ಮಾತು ಸುಳ್ಳಲ್ಲ.